Hi hello guys, welcome back to my channel. Friends, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ಟಾಪಿಕಲ್ಲಿ ನೋಡಿ, ಇದೊಂದು 100 ರುಪೀಸಿಂದ ನಾವು ಆರಾಮಾಗಿ ವರ್ಷಕ್ಕೆ 91,000ನ ನಾವು save ಮಾಡ್ಬೋದು, ಓಕೆನಾ? ಸೊ ಹೇಗಪ್ಪ ಅದು 100 ರುಪೀಸ್ನ ನಾವು save ಮಾಡ್ಕೊಂಡೋದ್ರೆ 90,000 91,000 ಆಗ್ಬಿಡುತ್ತಾ ಅಂತ ನೀವು ಕೇಳಬಹುದು. ಯಾವ ರೀತಿ ನಾವು save ಮಾಡ್ಕೊಂಡು ಹೋಗಬೇಕು ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ ಈ ವಿಡಿಯೋದಲ್ಲಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ. ಓಕೆ, ಬನ್ನಿ ಹಾಗಾದರೆ ಯಾವ ರೀತಿ ಇದನ್ನು ಕ್ಯಾಲ್ಕುಲೇಷನ್ ಮಾಡೋದು, ಯಾವ ರೀತಿ ನಾವು ಡೈಲಿ ಅಮೌಂಟ್ನ save ಮಾಡಬೇಕು ಎಲ್ಲನೂ ನಾನು ನಿಮಗೆ ಹೇಳ್ಕೊಡ್ತೀನಿ ಇವಾಗ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಇಲ್ಲಿ ಸ್ಟೆಪ್ 1, ಸ್ಟೆಪ್ 2, ಸ್ಟೆಪ್ 3 ಅಂತ ನಾನಿಲ್ಲಿ ತೊಗೊಂಡಿದ್ದೀನಿ, ಓಕೆನಾ? ಸೊ ಇಲ್ಲಿ ಸ್ಟೆಪ್ 1ನಲ್ಲಿ ನಾವು ನೋಡೋದಾದರೆ ನಮಗೆ ವಾರಕ್ಕೆ ಎಷ್ಟು ದಿನನಪ್ಪ? 7 ದಿನ ಬರುತ್ತೆ ಅಲ್ವಾ? ಸೊ ಇಲ್ಲಿ ನಾನು 4 ದಿನನ ತೊಗೊಂಡಿದ್ದೀನಿ ವಾರಕ್ಕೆ, ಸರಿನಾ? 4 ದಿನ ಮಾತ್ರ ನಾನು save ಮಾಡ್ಕೊಂಡು ಹೋಗ್ತೀನಪ್ಪ, ಅಷ್ಟೇ ಆಗೋದು ನನಗೆ ಅಂತ ಅನ್ನೋರು ನಾವು ಸ್ಟಾರ್ಟಿಂಗ್ 100 ರೂಪಾಯಿನ save ಮಾಡಬೇಕು, ಸರಿನಾ? 100 ರೂಪಾಯಿನ ಫಸ್ಟ್ ಡೇ 100 ರೂಪಾಯಿ save ಮಾಡ್ತೀರಾ, ಸೆಕೆಂಡ್ ಡೇ 100 ರೂಪಾಯಿ save ಮಾಡ್ತೀರಾ. ಆ ಥರ ನೀವು 100 ರೂಪಾಯಿನ 4 ದಿನ save ಮಾಡಿಕೊಂಡ್ರೆ ಅಲ್ಲಿಗೆ ನಿಮಗೆ ವಾರಕ್ಕೆ 400 ರೂಪಾಯಿ ಆಗುತ್ತೆ, ಓಕೆನಾ? ಇನ್ನು 3 ದಿನ ನಿಮಗೆ ಆರಾಮಾಗಿ ಫ್ರೀ, ಆರಾಮಾಗಿ ಇರ್ಬೋದು ನೀವು, ಏನು ತೊಂದರೆ ಇಲ್ಲ. ವಾರದಲ್ಲಿ ನೀವು 4 ದಿನ ಯಾವಾಗ ಬೇಕಾದ್ರೂ ನೀವು save ಮಾಡ್ಕೊಳ್ಬಹುದು, ಓಕೆನಾ? ಸೊ ಇಲ್ಲಿ ನೋಡಿ, 400 ರೂಪಾಯಿ ಇಂಟು 52 ವಾರ ಅಂದರೆ 365 ಡೇಸ್ನ ನಾನು ಡಿವೈಡೆಡ್ ಮಾಡಿ ಇಲ್ಲಿ 52 ವೀಕ್ಸ್ ಆಗುತ್ತೆ ಡಿವೈಡ್ ಮಾಡಿದ್ರೆ, ಓಕೆನಾ? 365 ಡೇಸ್ನ ಡಿವೈಡ್ ಮಾಡಿದ್ರೆ 365 days divided by 7 days ಮಾಡಿದ್ರೆ 52 ವೀಕ್ಸ್ ಆಗುತ್ತೆ. ಇಲ್ಲಿಗೆ 52 ವೀಕ್ಸಿಗೆ 20,800ನ ನೀವು save ಮಾಡ್ತೀರಾ, ಸರಿನಾ? ವಾರದಲ್ಲಿ 4 ದಿನ ನಾವು 100 ರೂಪಾಯಿನ save ಮಾಡಿದ್ರೆ 20,800 ರೂಪಾಯಿನ ನೀವು save ಮಾಡ್ತೀರಾ. ಅಲ್ಲಿಗೆ ಇವಾಗಿನ ಗೋಲ್ಡ್ ರೇಟ್ ಬಂದು ತುಂಬಾ ಜಾಸ್ತಿ ಇದೆ ಅಲ್ವಾ? ಸೊ ನಮಗೆ ಎಷ್ಟು ಸಿಗುತ್ತೆ? ಒಂದು 3.5 ಗ್ರಾಮ್ ಚಿನ್ನ ಸಿಗುತ್ತೆ ಇಲ್ಲಿ. ವೇಸ್ಟೇಜ್ ಬಿಟ್ಟು ಬರೀ ಚಿನ್ನಕ್ಕೆ 3.5 ಗ್ರಾಮ್ ಇಲ್ಲಿ ಸಿಗುತ್ತೆ, ಸರಿನಾ? ಸೊ ಇದು ಫಸ್ಟ್ ಸ್ಟೆಪ್ಪು. ಇನ್ನು ಸೆಕೆಂಡ್ ಸ್ಟೆಪ್ ನೋಡೋದಾದರೆ ಇಲ್ಲಿ ನೋಡಿ, ಸೆಕೆಂಡ್ ಸ್ಟೆಪ್ಪಲ್ಲಿ ನೀವು ವಾರಕ್ಕೆ 7 ದಿನ ಅಲ್ವಾ, ಅದರಲ್ಲಿ ನೀವು 5 ದಿನ save ಮಾಡಿಕೊಂಡ್ರೆ ಸಾಕು, ಸರಿನಾ? ಇಲ್ಲಿ ನಾನು ಫಸ್ಟ್ ಡೇ ಬಂದು 100 ರುಪೀಸ್ ಹಾಕ್ತೀನಿ, ಸರಿನಾ? ಇಲ್ಲಿ ನಾನು 50 50 ರುಪೀಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. 100 ನೀವು ಇಲ್ಲ ನಾನು 100 ರುಪೀಸ್ನ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋರು ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಡೇ 100 ರುಪೀಸ್ ಹಾಕಿದೆ, ನೆಕ್ಸ್ಟ್ ಡೇ 150 ಹಾಕಿದೆ, ಆಮೇಲೆ 200 ಹಾಕಿದೆ, 250 ಹಾಕಿದೆ, 300 ಹಾಕಿದೆ ಅಲ್ವಾ? ಅಂದರೆ 50 ರುಪೀಸ್ನ ಇನ್ಕ್ರೀಸ್ ಮಾಡಿಕೊಂಡು ಹೋಗಿದ್ದೀನಿ. ನೀವು ಇಲ್ಲಪ್ಪ ನಾನು 100 ಹಾಕ್ತೀನಿ ಅನ್ನೋರು ಫಸ್ಟ್ ಡೇ 100 ಹಾಕಿ, ಸೆಕೆಂಡ್ ಡೇ 200 ಹಾಕಿ, ಥರ್ಡ್ ಡೇ 300 ಹಾಕಿ, ಆ ಥರ ನೀವು 100 100 ರೂಪಾಯಿನ ಇನ್ಕ್ರಿಮೆಂಟ್ ಮಾಡ್ಕೊಂಡು ಹೋದರೆ ಆಯಿತು, ಓಕೆನಾ? ಸೊ ಇಲ್ಲಿ ನಿಮಗೆ ಜಾಸ್ತಿ ಬರ್ಡನ್ ಆಗಬಾರ್ದು ಅಂತ ನಾನು ಈ ಥರ ಹೇಳ್ತಿದ್ದೀನಿ. ಅದು ನಿಮ್ಮ ಕೆಪಾಸಿಟಿ. ಅಂದರೆ ನಿಮಗೆ ಇಲ್ಲಪ್ಪ ನಂಗೆ ದುಡ್ಡು ಈ ಥರ ಇದೇ ಸಿಗ್ತಾಯಿದೆ, ಈ ಥರ ಆರಾಮಾಗಿ ನಾನು 100 100 ರೂಪಾಯಿನೇ ಹಾಕ್ಕೊಂಡು ಹೋಗ್ತೀನಿ ಅನ್ನೋರು ಹಾಕ್ಕೊಂಡು ಹೋಗ್ಬೋದು. ಇಲ್ಲಪ್ಪ ನಮಗೆ ಅಷ್ಟೊಂದು ಸಿಗ್ತಾಯಿಲ್ಲ ಅನ್ನೋರು ಒಂದು 50 50 ರುಪೀಸ್ನ ನೀವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು, ಓಕೆನಾ? ಸೊ ಇಲ್ಲಿ 100, 150, 200, 250, 300, ಓಕೆನಾ? ಸೊ ಇಷ್ಟನ್ನ ನಾವು ಪ್ಲಸ್ ಮಾಡಿದ್ರೆ, ಇಲ್ಲಿ ಆ್ಯಡ್ ಮಾಡಿದ್ರೆ ನಿಮಗೆ 1000 ರುಪೀಸ್ ಆಗುತ್ತೆ, ಸರಿನಾ? ಆ 1000ಗೆ ಇಂಟು 52 ವೀಕ್ಸ್, 52 ವೀಕ್ಸಿಗೆ ನಾವು 1000 ರುಪೀಸ್ನ ತೊಗೊಂಡ್ರೆ ನಿಮಗೆ ವರ್ಷಕ್ಕೆ 52,000 ರೂಪಾಯಿ ಸಿಗುತ್ತೆ. ಇದು ಚೆನ್ನಾಗಿದೆ ಫ್ರೆಂಡ್ಸ್, ಓಕೆನಾ? ನೋಡಿ, ಆರಾಮಾಗಿ ನಾವು ವಾರದಲ್ಲಿ 5 ದಿನ ನಾವು save ಮಾಡ್ಕೊಂಡು ಹೋಗ್ತೀವಿ, ಇನ್ನೆರಡು ದಿನ ಆರಾಮಾಗಿ ಫ್ರೀಯಾಗಿರ್ತೀವಿ, ಯಾವುದೇ ದುಡ್ಡನ್ನ ನಾವು save ಮಾಡೋದಿಲ್ಲ, ಓಕೆನಾ? ಸೊ ನಿಮಗೆ ನೋಡಿ 52,000 ನಿಮಗೆ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ ಟ್ರಿಕ್ಸ್ ಇದು. ಇಲ್ಲಪ್ಪ ನಮಗಿನ್ನೂ ಜಾಸ್ತಿ ಅಮೌಂಟ್ ಬೇಕು ಅನ್ನೋರು ಇಲ್ಲಿ ನೋಡಿ ಸ್ಟೆಪ್ 3 ತೋರಿಸ್ತೀನಿ ನಿಮಗೆ. ಈ ಸ್ಟೆಪ್ 3ನಲ್ಲಿ ಫ್ರೆಂಡ್ಸ್, ಫಸ್ಟ್ ಡೇ ನೀವು 100 ರೂಪಾಯಿ ಹಾಕ್ತೀರಾ, ಸೆಕೆಂಡ್ ಡೇ 150 ಹಾಕ್ತೀರಾ, ಥರ್ಡ್ ಡೇ 200 ರೂಪಾಯಿ ಹಾಕ್ತೀರಾ, ಫೋರ್ತ್ ಡೇ 250 ಹಾಕ್ತೀರಾ, ಫಿಫ್ತ್ ಡೇ 300 ಹಾಕ್ತೀರಾ, ಸಿಕ್ಸ್ತ್ ಡೇ 350 ಹಾಕ್ತೀರಾ, ಸೆವೆಂತ್ ಡೇ 400 ಹಾಕ್ತೀರಾ, ಸರಿನಾ? ಇಲ್ಲಪ್ಪ ನಾನು 100 100 ರುಪೀಸೇ ಹಾಕ್ಕೊಂಡು ಹೋಗ್ತೀನಿ ಅನ್ನೋರು 100, 200, 300, 400 ಆ ಥರ ಹಾಕ್ಕೊಂಡು ಹೋಗಿ. ಸೊ ಇಲ್ಲಿ ನಾನು 50 50 ರುಪೀಸ್ನ ಮಾತ್ರ ಇಲ್ಲಿ ಆ್ಯಡ್ ಮಾಡ್ಕೊಂಡು ಹೋಗಿದ್ದೀನಿ. ಸೊ ನಿಮಗೆ ಇಲ್ಲಿ 50 50 ರುಪೀಸ್ನ ಆ್ಯಡ್ ಮಾಡ್ಕೊಂಡು ಹೋದರೆ ನಿಮಗೆ 1750 ರುಪೀಸ್ ಆಗುತ್ತೆ ವಾರಕ್ಕೆ, ಅಂದರೆ 7 ದಿನ save ಮಾಡ್ತೀರಾ, ಸರಿನಾ? ಆ 1750 ರುಪೀಸ್ ಇಂಟು 52 ವೀಕ್ಸ್ ಅಂದರೆ ವರ್ಷಕ್ಕೆ ನಿಮಗೆ 91,000ನ ನೀವು save ಮಾಡ್ತೀರಾ, ಸರಿನಾ? ಬಟ್ ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಬಿಗ್ ಅಂದರೆ ಬಿಗ್ ಅಮೌಂಟ್ನ ನಾವು ವರ್ಷದಲ್ಲಿ ನಾವು ತಗೊಳ್ಬಹುದು ಅಲ್ವಾ? ಸೊ ಹಾಗಾಗಿ ನೀವು ಇದನ್ನಾದರೂ ಮಾಡ್ಬೋದು, ಇಲ್ಲಾಂದರೆ ಇಲ್ಲಿ 52,000 ಅದನ್ನಾದರೂ ಮಾಡ್ಬೋದು, ಇದನ್ನು ಮಾಡ್ಬೋದು. ಬಟ್ ಇದು ತುಂಬ ಕಮ್ಮಿ ಅಮೌಂಟ್ ಆಗಿಬಿಡುತ್ತಲ್ವಾ? ಹಾಗಾಗಿ ನೀವೇನು ಮಾಡಿ ಅಂತಂದರೆ ಇದನ್ನಾದರೂ ಮಾಡಿ, ಇಲ್ಲ ಇದನ್ನಾದರೂ ಮಾಡಿ, ಸರಿನಾ? ಯಾವುದು ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ ಅದನ್ನು ನೀವು ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದು, ಓಕೆನಾ? ನನಗನ್ಸೋ ಪ್ರಕಾರ ಫ್ರೆಂಡ್ಸ್ ಇದು ಬೆಸ್ಟ್ ಅಂತ ಹೇಳ್ತೀನಿ. ಬಟ್ 7 ಡೇಸ್ನು ನಮಗೆ ಈ ಥರ save ಮಾಡೋಕ್ಕಾಗಲ್ಲ. ಇದು ಡೈಲಿ ಬಿಸ್ನೆಸ್ ಮಾಡ್ತಾರಲ್ಲ ಅವರಿಗೆ ಇದು ಕಂಫರ್ಟಬಲ್ ಆಗಿರುತ್ತೆ, ಓಕೆನಾ? ಸೊ ಈ ಥರ ಹೌಸ್ ವೈಫ್ ನಮ್ಮಂಥವ್ರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಇದು. ಹಾಗಾಗಿ ನೀವು ಒಂದು ಹೇಳ್ತೀನಿ, ಹೆಣ್ಣು ಮನ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಅನ್ನೋದೇ ಇಲ್ಲ ಅಲ್ವಾ? ಸೊ ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು save ಮಾಡ್ಕೊಂಡು ಹೋಗಬೇಕಾಗತ್ತೆ. ಇದನ್ನು ನೀವು ಆದಷ್ಟು ಇದನ್ನೇ ಟ್ರೈ ಮಾಡಿ ಅಂತ ಹೇಳ್ತೀನಿ ನಾನು. ತುಂಬಾ ಜಾಸ್ತಿ ಬಿಗ್ ಅಮೌಂಟ್ ಬರುತ್ತೆ ಹಾಗಾಗಿ, ಓಕೆನಾ?
ಫ್ರೆಂಡ್ಸ್, ನೋಡಿದ್ರಲ್ಲ ಇದು ಸ್ಟೆಪ್ಗಳು, ಈ 3 ಸ್ಟೆಪ್ಸ್ ನಿಮಗೆ ಈ moneysavingtips. ಈ 100 ರುಪೀಸಲ್ಲಿ ನಾವು ನೋಡಿ, 100 ರುಪೀಸಲ್ಲಿ ನಾವು 91,000ನ ನಾವು save ಮಾಡ್ಬೋದು ವರ್ಷಕ್ಕೆ ಅಲ್ವಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆಯೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಕೂಡ ಈ ನಂದು ಚಾನಲ್ನ ತಿಳಿಸಿ, ಅವ್ರಿಗೂ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಶೇರ್ ಮಾಡಿ ಅವರಿಗೆಲ್ಲರಿಗೂ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಓಕೆನಾ? ಕಮೆಂಟ್ ಮಾಡಿ ಯಾವ ಥರ ಇತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.